ರಷ್ಯಾ ಅಧ್ಯಕ್ಷ ಪುಟಿನ್ ಸದ್ಯ ಭಾರತ ಪ್ರವಾಸದಲ್ಲಿದ್ದಾರೆ. ಇವತ್ತು ಹಲವು ಕಾರ್ಯಕ್ರಮಗಳಲ್ಲಿ ಅವರು ಭಾಗಿಯಾಗೋದಕ್ಕಿದ್ದಾರೆ. ಅದರಲ್ಲೂ ರಷ್ಯಾ ಅಧ್ಯಕ್ಷರು ಮತ್ತು ಭಾರತದ ಪ್ರಧಾನಿ ದ್ವಿಪಕ್ಷೀಯ ಮಾತುಕತೆಯನ್ನು ನಡೆಸ್ತಾರೆ. ಇದು ಕುತೂಹಲ ಕಾರಣ ಆಗಿದೆ, ಜಾಗತಿಕ ಕುತೂಹಲ ಕಾರಣ ಆಗಿದೆ. ಮಾತುಕತೆ ಏನಾಗತ್ತೆ, ಏನೆಲ್ಲ ಒಪ್ಪಂದಗಳಾಗತ್ತೆ ಅಂತ ನಿನ್ನೆ ಪ್ರಧಾನಿ ನರೇಂದ್ರ ಮೋದಿ ಶಿಷ್ಟಾಚಾರವನ್ನ ಬದಿಗಿಟ್ಟು ಸ್ವತಃ ತಾವೇ ಏರ್ಪೋರ್ಟ್ಗೆ ಹೋಗಿ ರಷ್ಯಾ ಅಧ್ಯಕ್ಷರನ್ನ ಬರಮಾಡಿಕೊಂಡ್ರು. ಒಂದೇ ಕಾರಲ್ಲಿ ಪುಟಿನ್ ಅವರು ನರೇಂದ್ರ ಮೋದಿಯವರ ಜೊತೆಗೆ ಪ್ರಯಾಣ ಬೆಳೆಸಿದರು. ಇವತ್ತು ಮೂವತ್ತು ಗಂಟೆ ಆರು ಕಾರ್ಯಕ್ರಮಗಳು. ಇಡೀ ದಿನ ಪುಟಿನ್ ವಿವಿಧ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ. ಕಾರ್ಯಕ್ರಮ ಆರಂಭ ಆಗೋದು ರಾಷ್ಟ್ರಪತಿ ಭವನದಿಂದ. ರಾಷ್ಟ್ರಪತಿ ಭವನದಲ್ಲಿ ಅವರಿಗೆ ಭವ್ಯ ಸ್ವಾಗತವನ್ನು ಕೋರಲಾಗತ್ತೆ. ಹನ್ನೊಂದು ಮೂವತ್ತಕ್ಕೆ ರಾಜ್ಘಾಟ್ಗೆ ಹೋಗಿ ಮಹಾತ್ಮ ಗಾಂಧಿ ಸಮಾಧಿಗೆ ಗೌರವ ಸಲ್ಲಿಸ್ತಾರೆ. ನಂತರ ಹನ್ನೊಂದು ಐವತ್ತಕ್ಕೆ ಶೃಂಗಸಭೆ ನಡೆಯುತ್ತೆ. ಅದು ಪ್ರಧಾನಿ ನರೇಂದ್ರ ಮೋದಿ ಮತ್ತು ರಷ್ಯಾ ಅಧ್ಯಕ್ಷ ವ್ಲಾದಿಮಿರ್ ಪುಟಿನ್ ಭಾಗಿಯಾಗ್ತಾರೆ. ಆ ಬಳಿಕ ಒಂದು ಮೂವತ್ ಐವತ್ತಕ್ಕೆ ಒಂದು ಸು ಜಂಟಿ ಸುದ್ದಿಗೋಷ್ಠಿ ನಡೆಯುತ್ತೆ. ಆ ಸುದ್ದಿಗೋಷ್ಠಿಯಲ್ಲಿ ಒಪ್ಪಂದಗಳ ಬಗ್ಗೆ ಮಾಹಿತಿ ಸಿಗುತ್ತೆ. ನಂತರ ಸಂಜೆ ಏಳಕ್ಕೆ ರಾಷ್ಟ್ರಪತಿ ಭವನದಲ್ಲಿ ಔತಣಕೂಟ. ಬಳಿಕ ಒಂಬತ್ತು ಗಂಟೆಯ ನಂತರ ರಷ್ಯಾಗೆ ನಿರ್ಗಮಿಸ್ತಾರೆ, ವಾಪಸ್ ತೆರಳುತ್ತಾರೆ ರಷ್ಯಾ ಅಧ್ಯಕ್ಷರು. ನಿನ್ನೆ ಪ್ರಧಾನಿ ನರೇಂದ್ರ ಮೋದಿಯವರೇ ಹೋಗಿ welcome ಮಾಡಿದರು ರಷ್ಯಾ ಅಧ್ಯಕ್ಷರನ್ನ. ಜಾಗತಿಕವಾಗಿ ಬಹಳ ಮಹತ್ವವನ್ನು ಪಡ್ಕೊಂಡಿದೆ ಈ ಭೇಟಿ. ಕಾರಣ ಏನು ಅಂತಂದ್ರೆ ರಷ್ಯಾವನ್ನ ಐಸೋಲೇಟ್ ಮಾಡುವಂತ ಪ್ರಯತ್ನಗಳಾಗ್ತಾ ಇದೆ ಜಾಗತಿಕವಾಗಿ ಉಕ್ರೇನ್ ಯುದ್ಧದ ಬಳಿಕ. ಆದರೆ ಭಾರತ ರಷ್ಯಾದ ಜೊತೆಗೆ ನಿಂತಿದೆ ವ್ಯಾಪಾರ ವ್ಯವಹಾರದ ವಿಚಾರದಲ್ಲಿ. ಭಾರತಕ್ಕೂ ಕೂಡ ಬೆದರಿಕೆ ಹಾಕುವಂತ, ಒತ್ತಡ ಹಾಕುವಂತ ಪ್ರಯತ್ನವನ್ನ ಅಮೆರಿಕ ಸೇರಿ ಪಾಶ್ಚಾತ್ಯ ದೇಶಗಳು ಮಾಡ್ತಾ ಇದ್ದಾವೆ. ಈ ಮಧ್ಯೆ ರಷ್ಯಾ ಮತ್ತು ಭಾರತದ ಸ್ನೇಹ ಸಂಬಂಧ ಏನಿದೆ ಅದು ಅಬಾಧಿತ. ಭಾರತ ಮತ್ತು ರಷ್ಯಾದ ಜೊತೆಗಿರುವಂತಹ ಟ್ರೇಡ್ ಅಥವಾ ವ್ಯಾಪಾರ ವ್ಯವಹಾರಗಳು ನಿರ್ವಿಘ್ನವಾಗಿ ಸಾಗ್ತಾ ಇದೆ. ಈಗ ಪುಟಿನ್ ಅವರು ಭಾರತಕ್ಕೆ ಆಗಮಿಸಿರೋದು ಹಲವು ಕುತೂಹಲಕ್ಕೆ ಕಾರಣ ಆಗಿದೆ. ಶಾಂಘೈ ಶೃಂಗಸಭೆಯಲ್ಲಿ ಇಬ್ಬರು ಭೇಟಿಯಾಗಿದ್ರು ಹಿಂದೆ ಚೀನಾದಲ್ಲಿ, ಈಗ ಮತ್ತೊಮ್ಮೆ ಭೇಟಿಯಾಗ್ತಾ ಇದ್ದಾರೆ. ರಷ್ಯಾ ಅಧ್ಯಕ್ಷರ ಭಾರತ ಭೇಟಿಯನ್ನ ಅಮೆರಿಕ ಬಹಳ ಸೂಕ್ಷ್ಮವಾಗಿ ಗಮನಿಸ್ತಾ ಇದೆ. ಪುಟಿನ್ ಮೋದಿ ದೋಸ್ತಿಯ ಮೇಲೆ ಡೊನಾಲ್ಡ್ ಟ್ರಂಪ್ ಕಣ್ಣಿಟ್ಟಿದ್ದಾರೆ. ಭಾರತ ರಷ್ಯಾ ಸಂಬಂಧ ಅಮೆರಿಕ ವಿಚಲಿತವಾಗಿದೆಯಾ ಅನ್ನುವಂಥ ಪ್ರಶ್ನೆಯೂ ಕೂಡ ಮೂಡ್ತಾ ಇದೆ. ಭಾರತ ದೊಡ್ಡ ಪ್ರಮಾಣದಲ್ಲಿ ರಷ್ಯಾದಿಂದ ಕ್ರೂಡ್ ಆಯಿಲ್ ಅನ್ನ ಆಮದು ಮಾಡ್ತಾ ಇತ್ತು, ಅದಕ್ಕೆ ವಿರೋಧ ಇತ್ತು ಅಮೆರಿಕಾದಿಂದ. ಎಸ್ ಫೋರ್ ಹಂಡ್ರೆಡ್ ಖರೀದಿ ಮಾಡುವಾಗಲೂ ಕೂಡ ಅಮೆರಿಕ ವಿರೋಧ ಮಾಡಿತ್ತು. ಎಸ್ ಫೋರ್ ಹಂಡ್ರೆಡ್ ಖರೀದಿ ಮಾಡಬಾರ್ದು, ನಮ್ದು ಥಾಡ್ ಅಂತ ಏರ್ ಡಿಫೆನ್ಸ್ ಸಿಸ್ಟಮ್ ಇದೆ, ಅದನ್ನು ಖರೀದಿ ಮಾಡಿ ಅಂತ. ಬಟ್ ಒತ್ತಡಕ್ಕೆ ಬಲಿಯಾಗಲಿಲ್ಲ ಭಾರತ, ಎಸ್ ಫೋರ್ ಹಂಡ್ರೆಡ್ ಅನ್ನೇ ಖರೀದಿ ಮಾಡ್ತು. ಇದರ ಜೊತೆಗೆ ಐದನೇ ತಲೆಮಾರಿನ ಯುದ್ಧ ವಿಮಾನದ ವಿಚಾರದಲ್ಲೂ ಕೂಡ ಅಮೆರಿಕ ಎಫ್ ತರ್ಟಿ ಫೈವ್ ಅನ್ನು ಭಾರತಕ್ಕೆ ಸೇಲ್ ಮಾಡಬೇಕು ಅಂತ ಬಯಸ್ತಾ ಇದೆ. ರಷ್ಯಾ ಸು ಫಿಫ್ಟಿ ಸೆವೆನ್ ಅನ್ನು ಭಾರತಕ್ಕೆ ಕೊಡೋದಕ್ಕೆ ಉತ್ಸುಕವಾಗಿದೆ.
ಇದರ ಜೊತೆಗೆ ಬ್ರಹ್ಮೋಸ್ ಕ್ಷಿಪಣಿಯ ಹೈಪರ್ಸೋನಿಕ್ ವರ್ಷನ್ ಇದರ ಅಭಿವೃದ್ಧಿಯ ಬಗ್ಗೆಯೂ ಕೂಡ ಮಾತುಕತೆಗಳು ನಡೀತಾ ಇದೆ. ಎಸ್ ಫೈವ್ ಹಂಡ್ರೆಡ್ನ ಜಂಟಿ ಅಭಿವೃದ್ಧಿಯ ವಿಚಾರದಲ್ಲೂ ಕೂಡ ಮಾತುಕತೆಗಳು ನಡೀತಾ ಇದೆ. ಎಸ್ ಫೈವ್ ಹಂಡ್ರೆಡ್ ಆಲ್ರೆಡಿ ರಷ್ಯಾದ ಬತ್ತಳಿಕೆಯಲ್ಲಿದೆ. ಅದರ ಅಡ್ವಾನ್ಸ್ ವರ್ಷನ್ ಅನ್ನ ಎರಡು ದೇಶಗಳು ಸೇರಿ ಮಾಡುವಂಥ ಯೋಚನೆಯಲ್ಲಿ ರಷ್ಯಾ ಮತ್ತು ಭಾರತ ಇದೆ. ಸೊ ಇದೆಲ್ಲವೂ ಕೂಡ ಅಮೆರಿಕಾದ ಸಿಟ್ಟಿಗೂ ಅಮೆರಿಕ ಭಾರತದ ಮೇಲೆ ಒತ್ತಡ ಹಾಕೋದಕ್ಕೂ ಕಾರಣ ಆಗ್ತಾ ಇದೆ. ರಷ್ಯಾವನ್ನು ಐಸೋಲೇಟ್ ಮಾಡುವಂಥ ಪ್ರಯತ್ನವನ್ನ ಪಾಶ್ಚಿಮಾತ್ಯ ದೇಶಗಳು ಮಾಡಿದ್ವು. ನೋಡ್ತಾ ಇದ್ರಿ, ನಾನು ಈಗಾಗಲೇ ಅದನ್ನು ವಿವರಿಸಿದೆ ಏನೇನು ಕಾರ್ಯಕ್ರಮಗಳು ಅನ್ನೋದನ್ನ. ಬೆಳಗ್ಗೆ ರಾಷ್ಟ್ರಪತಿ ಭವನದಿಂದ ಭವ್ಯ ಸ್ವಾಗತ ಅಧ್ಯಕ್ಷರಿಗೆ, ರಷ್ಯಾ ಅಧ್ಯಕ್ಷರಿಗೆ. ಅದಾದ ನಂತರ ರಾಜ್ಘಾಟ್ ಅಲ್ಲಿಗೆ ತೆರಳಿ ಮಹಾತ್ಮ ಗಾಂಧಿಯವರ ಸಮಾಧಿಗೆ ನಮನ ಸಲ್ಲಿಸ್ತಾರೆ, ಗೌರವ ನಮನ ಸಲ್ಲಿಸ್ತಾರೆ. ಅದಾದ ಬಳಿಕ ಶೃಂಗಸಭೆ, ಆ ಶೃಂಗಸಭೆಯಲ್ಲಿ ಭಾಗಿಯಾಗ್ತಾರೆ. ಪ್ರಧಾನಿ ನರೇಂದ್ರ ಮೋದಿಯವರ ಉಪಸ್ಥಿತಿ ಇರುತ್ತೆ ಶೃಂಗಸಭೆಯಲ್ಲಿ. ಬಳಿಕ ಜಂಟಿ ಸುದ್ದಿಗೋಷ್ಠಿ ನಡೆಯುತ್ತೆ ಒಂದು ಗಂಟೆ ಐವತ್ತು ನಿಮಿಷದ ಹೊತ್ತಿಗೆ. ಆ ಜಂಟಿ ಸುದ್ದಿಗೋಷ್ಠಿಯೇ ಈಗ ಜಗತ್ತಿನ ಕುತೂಹಲ ಕೆರಳಿಸಿರೋದು. ಇಬ್ಬರು ನಾಯಕರು ಮಾತನಾಡೋದು, ಇಬ್ಬರ ಎರಡು ದೇಶಗಳ ಮಧ್ಯೆ ಆಗಬಹುದಾದಂಥ ಒಪ್ಪಂದಗಳು, ವ್ಯಾಪಾರ ವ್ಯವಹಾರಕ್ಕೆ ಸಂಬಂಧಿಸಿದಂತೆಯೂ ಕೂಡ ಭಾರತ ಮತ್ತು ರಷ್ಯಾದ ಮಧ್ಯೆ ಇರುವಂಥ ವ್ಯವಹಾರಗಳನ್ನು ಇನ್ನಷ್ಟು ಜಾಸ್ತಿ ಮಾಡಬೇಕು ಅನ್ನುವಂಥ ಯೋಚನೆಗಳಿದ್ದಾವೆ. ಈ ಬಗ್ಗೆ ಹೆಚ್ಚಿನ ವಿವರಣೆ ನೀಡೋದಕ್ಕೆ ನಮ್ಮ ಅಸೋಸಿಯೇಟ್ ಎಡಿಟರ್ ಪ್ರಶಾಂತ್ ನಾತು ನೇರ ಸಂಪರ್ಕದಲ್ಲಿ. ಪ್ರಶಾಂತ್ ನಾತು, ಇದು ಎಷ್ಟು ಮಹತ್ವವನ್ನು ಪಡೀತಾ ಇದೆ ಈ ಹಂತದಲ್ಲಿ ರಷ್ಯಾ ಅಧ್ಯಕ್ಷರು ಮತ್ತು ಪ್ರಧಾನಿಯವರ ಭೇಟಿ?
ರಕ್ಷತ್, ಕಳೆದ ಹತ್ತನ್ನೆರಡು ತಿಂಗಳಲ್ಲಿ ಭಾರತ ಅಮೆರಿಕದ ಮಧ್ಯೆ ಏನು ಸಂಬಂಧಗಳು ಸ್ಥಿತ್ಯಂತರಗೊಂಡಿವೆ, ಅದು ಒಂದು ಕಡೆ. ಇನ್ನೊಂದು ಕಡೆ ರಷ್ಯಾ ಉಕ್ರೇನ್ ಯುದ್ಧದ ನಂತರ ಇಡೀ ಜಾಗತಿಕವಾಗಿ ರಷ್ಯಾನ ಪೊಲಿಟಿಕಲಿ ಐಸೋಲೇಟ್ ಮಾಡ್ತಕ್ಕಂಥ ಒಂದು ಪ್ರಯತ್ನ ಯುರೋಪ್ ಮತ್ತು ಅಮೆರಿಕ ಅಮೆರಿಕಾದಿಂದ ನಡೀತು. ಹೀಗಾಗಿ ಭಾರತಕ್ಕೂ ಕೂಡ ಡೊನಾಲ್ಡ್ ಟ್ರಂಪ್ ಟ್ಯಾರಿಫ್ ತೆರಿಗೆಯನ್ನು ಜಾಸ್ತಿ ಜಾಸ್ತಿ ಹಾಕಿದಾಗ ಹೇಳಿದ್ದು ಒಂದೇ ಷರತ್ತು, ನೀವು ರಷ್ಯಾದಿಂದ ತೈಲವನ್ನು ಏನು ತೆಗೆದುಕೊಂಡು ಸಂಸ್ಕರಿಸಿ ಯುರೋಪ್ಗೆ ಮಾರ್ತಾ ಇದ್ದೀರಿ, ಅದನ್ನು ಯಾವುದೇ ಕಾರಣಕ್ಕೆ ಮಾಡಬಾರ್ದು ಅಂತಕ್ಕಂಥದ್ದು. ಹೀಗಾಗಿ ಈ ಒಂದು ಕಾಂಟೆಕ್ಸ್ಟ್ನಲ್ಲಿ, ಈ ಒಂದು ಪರಿಸ್ಥಿತಿಯಲ್ಲಿ ಈ ಒಂದು ಮಾತುಕತೆ ನಡೆದಿದೆ. ಈಗಾಗಲೇ ಅಮೆರಿಕನ್ ಸ್ಯಾಂಕ್ಷನ್ಗಳ ಕಾರಣದಿಂದಾಗಿ ರಷ್ಯಾದಿಂದ ತೈಲವನ್ನು ತೆಗೆದುಕೊಳ್ಳಲಿಕ್ಕೂ ಕೂಡ ಕೆಲ ಕಂಪ್ನಿಗಳು ಹಿಂದೇಟು ಹಾಕ್ತಾ ಇವೆ. ಆ ಸಂದರ್ಭದಲ್ಲಿ ರಷ್ಯನ್ ಅಧ್ಯಕ್ಷ ವ್ಲಾದಿಮಿರ್ ಪುಟಿನ್ ನನಗನ್ಸುತ್ತೆ ಒಂದು ಹೊಸ ಮಾರುಕಟ್ಟೆಯ ಹುಡುಕಾಟಕ್ಕಾಗಿ ಭಾರತಕ್ಕೆ ಬಂದಿದ್ದಾರೆ. ಕೇವಲ ತೈಲ ಏನು ಕೊಳ್ಳೋದಿದೆ ಅದನ್ನು ಕೂಡ ವರ್ಧನೆ ಮಾಡುವುದರ ಜೊತೆ ಜೊತೆಗೆ, ಯಾಕಂದರೆ ರಷ್ಯಾ ಉಕ್ರೇನ್ ಯುದ್ಧದ ಮೊದಲು ನಮ್ಮ ರಷ್ಯಾದ ಮೇಲಿನ ತೈಲದ ನಿರ್ಭರತೆ ಸರಿಸುಮಾರು ಸಿಂಗಲ್ ಡಿಜಿಟಲ್ ಇತ್ತು, ಮೂರರಿಂದ ಏಳು ಪರ್ಸೆಂಟ್ವರೆಗೆ ವೇರಿ ಆಗ್ತಿತ್ತು. ಅದು ನಂತರ ಮೂವತ್ತೆರಡು ಮೂವತ್ತ್ಮೂರು ಪರ್ಸೆಂಟ್ವರೆಗೆ ಹೋಯಿತು. ಆದರೆ ಅಮೆರಿಕನ್ ಸ್ಯಾಂಕ್ಷನ್ಸ್ಗಳ ನಂತರ ಅದು ಮತ್ತೊಮ್ಮೆ ಚರ್ಚೆಯಲ್ಲಿದೆ. ಆಂಬಿಗ್ವಿಟಿ ಮಾರ್ಕೆಟ್ನಲ್ಲಿ ನಿಶ್ಚಿತವಾಗಿದೆ. ಆ ಕಾರಣದಿಂದ ಕೂಡ ವ್ಲಾದಿಮಿರ್ ಪುತಿನ್ ಮತ್ತು ನರೇಂದ್ರ ಮೋದಿಯವರ ನಡುವಿನ ಈ ಮಾತುಕತೆ ಮಹತ್ವಪೂರ್ಣವಾಗಿದೆ. ಇನ್ನೊಂದು ಕಡೆ ಪಾಕಿಸ್ತಾನದ ಜೊತೆಗಿನ ಆಪರೇಷನ್ ಸಿಂಧೂರ್ನ ಸಂದರ್ಭದಲ್ಲಿ ಎಸ್ ಫೋರ್ ಹಂಡ್ರೆಡ್ ಏನಿತ್ತು ಅದರ ಒಂದು ಕ್ಷಮತೆಯ ಪರೀಕ್ಷೆ ಕೂಡ ಆಯಿತು. ಆ ಎಸ್ ಫೋರ್ ಹಂಡ್ರೆಡ್ ಇನ್ನೂ ಎರಡನ್ನು ರಷ್ಯಾ ನಮ್ಗೆ ಕೊಡೋದು ಬಾಕಿ ಇದೆ. ರಷ್ಯಾದ ಮೇಲೆ ಸ್ಯಾಂಕ್ಷನ್ಸ್ ಇರೋದ್ರಿಂದ ರಷ್ಯಾಗೆ ಅದನ್ನು ಪೂರೈಸ್ಲಿಕ್ಕೆ ಆಗ್ತಾ ಇಲ್ಲ. ಹೀಗಾಗಿ ಬೈಲ್ಯಾಟ್ರಲ್ ಟಾಕ್ಸ್ನಲ್ಲಿ ಅದು ಕೂಡ ಮಹತ್ವಪೂರ್ಣ ಒಂದು ಮಾತುಕತೆ ನಡೆಯುತ್ತೆ. ಎಸ್ ಫೈವ್ ಹಂಡ್ರೆಡನ್ನು ಅದರ ಒಂದು ಮಾತುಕತೆ ಕೂಡ ಪೆಂಡಿಂಗ್ ಇದೆ. ಬೈಲ್ಯಾಟ್ರಲ್ನಲ್ಲಿ ಪುತಿನ್ ಮತ್ತು ಮೋದಿ ನಡುವೆ S five hundred air defence systems ಏನಿವೆ ಅವುಗಳನ್ನು ಕೊಳ್ಳುವುದರ ಬಗ್ಗೆ, ಜೊತೆ ಜೊತೆಗೆ ಸು ಫಿಫ್ಟಿ ಸೆವೆನ್ ಏನಿದೆ, ಸುಖೋಯ್ ಫಿಫ್ಟಿ ಸೆವೆನ್ ಸೀರೀಸ್ ಏನಿದೆ, ಸ ಒಂದು ಫೈಟರ್ ಜೆಟ್ ರಷ್ಯಾ ಏನು ತಯಾರಿಸಿದೆ ಅದನ್ನು ಜಾಯಿಂಟ್ಲಿ ಪ್ರೊಡಕ್ಷನ್ ಮಾಡಿ ಮೊದಲು ರಷ್ಯಾ ಭಾರತಕ್ಕೆ ಕೊಡೋದು, ನಂತರ ನಿಧಾನವಾಗಿ ಅದನ್ನು ಭಾರತದಲ್ಲೇ ಪ್ರೊಡಕ್ಷನ್ ಮಾಡ್ತಕ್ಕಂಥ ಒಂದು ಆಫರನ್ನು ರಷ್ಯಾ ಕೊಟ್ಟಿದೆ. ಪಾಕಿಸ್ತಾನ್ ಚೈನಾದಿಂದ ಜೆ ಸಿರೀಸನ್ನು ಕೊಳ್ತಾ ಇರತಕ್ಕಂಥ ಸಂದರ್ಭದಲ್ಲಿ ಈ ಒಂದು ಸು ಫಿಫ್ಟಿ ಸೆವೆನ್ನ ಆಫರ್ ಏನಿದೆ ರಷ್ಯಾದ್ದು ಅದನ್ನು ಭಾರತ ಏನು ಮಾಡುತ್ತೆ ಅಂತಕ್ಕಂಥದ್ರ ಬಗ್ಗೆ, ನ್ಯೂಕ್ಲಿಯರ್ ಸಬ್ಮರೈನ್ ಹದಿನೇಳು ಸಾವಿರ ಕೋಟಿದು ಅದು ಕೂಡ ಮಾತುಕತೆಯ ಕೊನೆಯ ಹಂತದಲ್ಲಿದೆ. ಪುತಿನ್ ಮತ್ತು ಮೋದಿಯ ನಡುವಿನ ಮಾತುಕತೆಯಲ್ಲಿ ಆ ವಿಷಯ ಕೂಡ ಚರ್ಚೆಗೆ ಬರಲಿದೆ. ಇದು ಒಂದು ರೀತಿ ಪಾಲಿಟಿಕ್ಸ್ ಮತ್ತು ಡಿಫೆನ್ಸ್ ಆದರೆ, ಪ್ರಮುಖವಾಗಿ ಜಿಯೋ ಪಾಲಿಟಿಕ್ಸನ್ನು ಸೆಂಟ್ರಾಗಿಟ್ಕೊಂಡು ನೋಡಿದಾಗ ರಷ್ಯಾ ಉಕ್ರೇನ್ ಏನೊಂದು ಯುದ್ಧ ಕೊನೆಯ ಹಂತದಲ್ಲಿದೆ ಅಂತಕ್ಕಂಥದ್ದನ್ನು ಹೇಳಲಾಗ್ತಾ ಇದೆ. ಆಲ್ಮೋಸ್ಟ್ ರಷ್ಯಾಗೆ ಯುರೋಪ್ ಮತ್ತು ಅಮೆರಿಕಾದ ಮಾರುಕಟ್ಟೆಗಳು ಬಂದಾಗಿವೆ. ಹೀಗಾಗಿ ಏಷ್ಯಾದತ್ತ ಜಾಸ್ತಿ, ಚೈನಾ ಮತ್ತು ಭಾರತದತ್ತ ರಷ್ಯಾ ಒಂದು ಹೊಸ ಮಾರುಕಟ್ಟೆಯತ್ತ ಕೂಡ ನೋಡ್ತಾ ಇದೆ ಅಂತಕ್ಕಂಥದ್ದು ಸ್ಪಷ್ಟ. ಜೊತೆ ಜೊತೆಗೆ ರಷ್ಯಾದಲ್ಲಿ ಸ್ಕಿಲ್ಡ್ ಲೇಬರ್ನ ಶಾರ್ಟೇಜ್ ಕೂಡ ಇದೆ. ಆ ದೃಷ್ಟಿಯಿಂದ ಭಾರತದ ಜೊತೆಗೆ ಒಂದು ಲೇಬರ್ ಒಪ್ಪಂದವನ್ನು ಕೂಡ ಮಾಡಿಕೊಳ್ಬೇಕು ಅಂತಕ್ಕಂಥದ್ದು ಬೈಲ್ಯಾಟ್ರಲ್ ಟಾಕ್ಸ್ನಲ್ಲಿ ಪ್ರಮುಖವಾಗಿ ಅಜೆಂಡಾ ಚರ್ಚೆಗೆ ಬರಲಿದೆ. ನೀವು ವ್ಲಾದಿಮಿರ್ ಪುತಿನ್ನ ಮೊನ್ನೆಯ ಭಾರತದ ಚಾನೆಲ್ ಒಂದಕ್ಕೆ ನೀಡಿರ್ತಕ್ಕಂಥ ಸಂದರ್ಶನದಲ್ಲಿ ವ್ಲಾದಿಮಿರ್ ಪುತಿನ್ ಹೇಳಿದ್ದು, ಅಮೇರಿಕಾದ ಒತ್ತಡಕ್ಕೆ ಮಣಿಯದ ಒಂದು ದೇಶ ಇದ್ದರೆ ಅದು ಭಾರತ, ಜೊತೆಗೆ ಭಾರತದ ಪ್ರಧಾನಿ ಬ್ಯಾಲೆನ್ಸ್ ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಯಾಕಂದರೆ ಅಮೇರಿಕಾ ಮತ್ತು ಪಶ್ಚಿಮದ ರಾಷ್ಟ್ರಗಳು, ಪ್ರಮುಖವಾಗಿ ನ್ಯಾಟೋ ಏನಿವೆ, ಉಕ್ರೇನ್ನ ಯುದ್ಧದಲ್ಲಿ ನೇರವಾಗಿ ಪಾಲ್ಗೊಳ್ಳದೇ ಇದ್ದಾಗ ರಷ್ಯಾದ ಮೇಲೆ ಸ್ಯಾಂಕ್ಷನ್ ಹೇರಿದ್ವು. ರಷ್ಯಾದ ಜೊತೆ ಯಾವ್ಯಾವ ದೇಶಗಳು ಮಾತುಕತೆಯಲ್ಲಿವೆ ಅವುಗಳ ಮೇಲೂ ಕೂಡ ಸ್ಯಾಂಕ್ಷನ್ಗಳನ್ನು ಹೇರಲಾಯಿತು. ಹೀಗಾಗಿ ಒಂದು ಕಾಲದ ಮಿತ್ರ ಡೊನಾಲ್ಡ್ ಟ್ರಂಪ್ ಒಂದು ಸ್ವಲ್ಪ ಮಟ್ಟಿಗೆ ಭಾರತದ ಬಗ್ಗೆ ಒಂದು ರೀತಿಯಾಗಿರ್ತಕ್ಕಂಥ ತೆರಿಗೆಗಳನ್ನು ಜಾಸ್ತಿ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನರೇಂದ್ರ ಮೋದಿ ಕೂಡ ಹೊಸ ಮಿತ್ರನ ಹುಡುಕಾಟದಲ್ಲಿದ್ದಾರೆ ಅನ್ಸುತ್ತೆ.
ಎಕ್ಸಾಕ್ಟ್ಲಿ ಪ್ರಶಾಂತ್ ನಾಥ್, ಒಂದು ವೇಳೆ ಈಗ ಇವತ್ತು ಮಹತ್ವದ ಒಪ್ಪಂದಗಳೇನಾದರೂ ಆದರೆ ಆಲ್ರೆಡಿ ಅವರು ಟ್ರೇಡನ್ನ ಆಯುಧವನ್ನಾಗಿ ಬಳಸ್ತಾ ಇದ್ದಾರೆ ಭಾರತದ ವಿರುದ್ಧ. ಅಮೆರಿಕ ಟ್ರೇಡನ್ನೇ ಆಯುಧದ ರೀತಿಯಲ್ಲಿ ಬಳಸ್ತಾ ಇದ್ದಾರೆ. ಮುಂದಕ್ಕೆ ಏನಾಗಬಹುದು? ಅಮೆರಿಕಾದ ನಿಲುವುಗಳಲ್ಲಿ ಯಾವ ರೀತಿಯ ಬದಲಾವಣೆಗಳಾಗಬಹುದು ಮಹತ್ವದ ಒಪ್ಪಂದ ಇವತ್ತೇನಾದರೂ ಆದರೆ?
ನೋಡಿ, ಜಾಗತಿಕ ರಾಜಕಾರಣ it's ever evolving. ಹೀಗಾಗಿ ಅಮೆರಿಕ ಕೂಡ ಭಾರತದ ಜೊತೆ ಒಂದು ಟ್ರೇಡ್ ಟ್ಯಾ ಟ್ಯಾಕ್ಸಸ್ಸನ್ನು ಜಾಸ್ತಿ ಮಾಡಿದರೂ ಕೂಡ ಭಾರತದ ಜೊತೆ ಒಂದು ಡೀಲ್ ಕಟ್ ಮಾಡಬೇಕು ಅಂತಕ್ಕಂಥದ್ದು ಅಮೆರಿಕ ಕೂಡ ಪ್ರಯತ್ನ ಪಡ್ತಾ ಇದೆ. ಭಾರತದಿಂದ ಕೂಡ ಅದಕ್ಕೆ ರೆಸಿಪ್ರೊಕೇಶನ್ ಇದೆ. ಆದರೆ ಭಾರತ ಸ್ಪಷ್ಟಪಡಿಸಿರ್ತಕ್ಕಂಥದ್ದು ರಷ್ಯಾ ನಮ್ಮ ಆಲ್ ವೆದರ್ ಫ್ರೆಂಡ್. ಭಾರತಕ್ಕೆ ಸ್ವತಂತ್ರ ಸಿಕ್ಕಾಗ ಭಾರತದ ಮೊದಲ ಪ್ರಧಾನಿ ಕೂಡ ಒಂದು ಸ್ವಲ್ಪ ಮಟ್ಟಿಗೆ ಸೋವಿಯತ್ ಯೂನಿಯನ್ ಪರವಾಗಿದ್ದರು ಶೀತಲ ಸಮರ, ಎರಡನೇ ಮಹಾಯುದ್ಧದ ನಂತರ. ಹೀಗಾಗಿ ಕಮ್ಯುನಿಸ್ಟ್ ಸೋವಿಯತ್ ಯೂನಿಯನ್ ಜೊತೆ ಭಾರತದ ಸಂಬಂಧಗಳು ವೃದ್ಧಿ ಆಗ್ತಲೇ ಬಂದವು. ಬಾಂಗ್ಲಾದ ಯುದ್ಧದಲ್ಲೂ ಕೂಡ ನಮಗೆ ಅಮೆರಿಕ ಒಂದು ರೀತಿಯಾಗಿರ್ತಕ್ಕಂಥ ಬೆದರಿಕೆ ಒಡ್ತಾ ಇರೋ ಸಂದರ್ಭದಲ್ಲಿ ಜೊತೆಗೆ ನಿಂತಿದ್ದು ಸೋವಿಯತ್ ಯೂನಿಯನ್. ನಂತರ ವಿಘಟನೆಯ ನಂತರವೂ ಕೂಡ ನೋಡಿ, ಎರಡು ಸಾವಿರನೇ ಇಸ್ವಿಯಲ್ಲಿ ವ್ಲಾದಿಮಿರ್ ಪುಟಿನ್ ಮೊದಲ ಬಾರಿ ಭಾರತಕ್ಕೆ ಬಂದಿದ್ದರು. ಇದು ಎಂಟನೇ ವಿಸಿಟ್ ಅನ್ಸುತ್ತೆ. ಅಟಲ್ ಬಿಹಾರಿ ವಾಜಪೇಯಿ ಪ್ರಧಾನಮಂತ್ರಿ ಆಗಿದ್ದಾಗ ವ್ಲಾದಿಮಿರ್ ಪುಟಿನ್ ಭಾರತಕ್ಕೆ ಬಂದಿದ್ದರು. ಅಲ್ಲಿಂದ ಸೋವಿಯತ್ ಯೂನಿಯನ್ನ ವಿಘಟನೆಯ ನಂತರದ ಒಂದು ಹತ್ತು ವರ್ಷಗಳ ಗ್ಯಾಪ್ನ ನಂತರ ರಷ್ಯಾ ಮತ್ತು ಭಾರತದ ಸಂಬಂಧಗಳು ಮಿಲಿಟರಿ ದೃಷ್ಟಿಯಿಂದ ಕೂಡ, ಯಾಕಂದರೆ we were dependent seventy three percent defence purchases were from Soviet Union earlier. ಈಗ ಅದೊಂದು ಮೂವತ್ತು ಮೂವತ್ತೆರಡು ಪರ್ಸೆಂಟ್ಗೆ ಬಂದಿದೆ. ಆದರೆ ಯುದ್ಧ ವಿಮಾನಗಳು, ರಕ್ಷಣಾ ಸಾಮಗ್ರಿಗಳು, ಜಲಾಂತರ್ಗಮಿಗಳ ಒಟ್ಟಾರೆ ಪ್ರೊಡಕ್ಷನ್ನ ದೃಷ್ಟಿಯಿಂದ ಭಾರತದ ನಿರ್ಭರತೆ ರಷ್ಯಾದ ಮೇಲೆ ಜಾಸ್ತಿ ಇದ್ದೇ ಇದೆ. ಆದರೆ supply supply chain, artificial intelligence, Bharat ಕೂಡ ಒಂದು ಹೊಸ ಮಾರುಕಟ್ಟೆಯನ್ನು ಹುಡುಕ್ತಿದೆ ತನ್ನ. ಯಾಕಂದರೆ ಎರಡೂ ದೊಡ್ಡ ದೇಶಗಳು, ಒಂದೂವರೆ ಬಿಲಿಯನ್ ಜನಸಂಖ್ಯೆಯನ್ನು ಹೊಂದಿರತಕ್ಕಂಥ ದೇಶಗಳು. ಆ ದೃಷ್ಟಿಯಿಂದ ಈ ಮಾತುಕತೆಗೆ ಸಾಕಷ್ಟು ಮಹತ್ವ ಇದೆ. ಅಮೆರಿಕ ಈ ಮಾತುಕತೆಯನ್ನು ಹೇಗೆ ನೋಡುತ್ತೆ? ಯಾಕಂದರೆ ಎರಡು ತಿಂಗಳ ಹಿಂದೆ ಸೆಪ್ಟೆಂಬರ್ನಲ್ಲಿ ಶಾಂಘೈ ಕಾರ್ಪೊರೇಷನ್ ಮೀಟಿಂಗ್ಗೆ ಪ್ರಧಾನಮಂತ್ರಿ ಮೋದಿ ಮತ್ತು ವ್ಲಾದಿಮಿರ್ ಪುತಿನ್ ಬೀಜಿಂಗಿಗೆ ಹೋಗಿರ್ತಕ್ಕಂಥ ಸಂದರ್ಭದಲ್ಲಿ ಏಕಾಏಕಿ ಮೂವರು ರಾಷ್ಟ್ರಗಳ ಮುಖ್ಯಸ್ಥರು ಒಟ್ಟಿಗೆ ಬಂದಾಗ ಒಂದು ಏನು ಫೋಟೋ ಅಪಾರ್ಚುನಿಟಿ ಬಂತು. ಅದು ಅಮೆರಿಕಾದ ಮಾಧ್ಯಮಗಳಲ್ಲೂ ಕೂಡ ದೊಡ್ಡ ಮಟ್ಟದ ಚರ್ಚೆಯಾಗಿತ್ತು. ಯಾಕಂದರೆ ಅದು ತೆರಿಗೆ ಐವತ್ತು ಪರ್ಸೆಂಟ್ ಏರಿಸಿರ್ತಕ್ಕಂಥ ಒಂದು ಕಾಂಟೆಕ್ಸ್ಟ್ನಲ್ಲಿ ಆ ಒಂದು ಸಭೆ ನಡೆದಿತ್ತು. ಹೀಗಾಗಿ ನೋಡಿ, ಜಾಗತಿಕ ರಾಜಕಾರಣ ಇರಲಿ ಅಥವಾ ಯಾವುದೇ ರಾಜಕಾರಣ ಇರಲಿ, there are no permanent friends or permanent foe, ಯಾರೂ ಶಾಶ್ವತ ಮಿತ್ರರು ಶಾಶ್ವತ ಶತ್ರುಗಳಾಗಿರಲ್ಲ. ಆ ಸಂದರ್ಭದಲ್ಲಿ ರಷ್ಯಾದ ಜೊತೆಗಿನ ಮಾತುಕತೆ ಏನಿದೆ, ಅಮೆರಿಕ ಮತ್ತು ಭಾರತದ ಸಂಬಂಧಗಳ ಸ್ಥಿತ್ಯಂತರಗಳ ಮಧ್ಯೆ ಈ ಮಾತುಕತೆ, ಈ ಟ್ರೇಡ್ ಡೀಲ್ಗಳು, ಈ ಡಿಫೆನ್ಸ್ ಡೀಲ್ಗಳು.
ಪ್ರಶಾಂತ್, ಈಗ ಟ್ರೇಡ್ನ ವಿಚಾರ ಅಂತ ಬಂದರೂ ಕೂಡ ಭಾರತ ಮತ್ತು ರಷ್ಯಾದ ಮಧ್ಯೆ ಇರುವಂಥ ವ್ಯಾಪಾರಗಳ ವ್ಯಾಪಾರದ ಲೆಕ್ಕಾಚಾರವನ್ನು ನಾವು ಗಮನಿಸಿದ್ರೆ ಭಾರತ ಐದು ಲಕ್ಷ ಕೋಟಿಯಷ್ಟು ಆಮದು ಮಾಡಿದರೆ ರಫ್ತಾಗ್ತಾ ಇರೋದು ನಲವತ್ತೈದು ಸಾವಿರ ಕೋಟಿ ಮಾತ್ರ. ಅಂದ್ರೆ ದೊಡ್ಡ ಗ್ಯಾಪ್ ಇದೆ ಎರಡು ದೇಶಗಳ ಮಧ್ಯೆ. ಭಾರತಕ್ಕೂ ಕೂಡ ಅನಿವಾರ್ಯ ಇದೆ ಟ್ರೇಡ್ನ ವಿಚಾರದಲ್ಲಿ. ಸೊ ಆಲ್ಟರ್ನೇಟಿವ್ ಆಗತ್ತಾ ರಷ್ಯಾ ನಮಗೆ ಇದನ್ನ ಈ ಈ ಗ್ಯಾಪನ್ನ ಸರಿ ಮಾಡ್ಕೊಂಡು ಹೋದ್ರೆ?
ನೋಡಿ, ಟ್ರೇಡ್ ಡೆಫಿಸಿಟನ್ನು ನೀವು ಒಂದೇ ವರ್ಷದಲ್ಲಿ ಬದಲಾವಣೆ ಮಾಡಲಿಕ್ಕೆ ಸಾಧ್ಯ ಆಗಲ್ಲ. ಫಾರ್ ಎಕ್ಸಾಂಪಲ್, ಈಗ ಈ ಭಾರತ ಚೈನಾದ ಸಂಬಂಧಗಳ ಪ್ರಶ್ನೆ ಬಂದಾಗ ಅಲ್ಲೂ ಕೂಡ ನಮ್ಮ ಟ್ರೇಡ್ ಡೆಫಿಸಿಟ್ ನಿಶ್ಚಿತವಾಗಿದೆ. ಆದರೆ ರಷ್ಯಾದ ಜೊತೆಗಿನ ಟ್ರೇಡ್ ಡೆಫಿಸಿಟ್ಗೆ ಬಹು ಬಹುಮುಖ್ಯ ಕಾರಣ ತೈಲ, ಕಚ್ಚಾ ತೈಲದ ಆಮದನ್ನು ನಾವು ರಷ್ಯಾದಿಂದ ಮಾಡ್ಕೊಳ್ತಾ ಇದ್ವಿ. ಯಾಕೆಂದರೆ ರಷ್ಯಾ ಒಂದು ಚೀಪ್ ಪ್ರೈಸ್ನಲ್ಲಿ, ರಷ್ಯಾ ಉಕ್ರೇನ್ ಯುದ್ಧದ ಸಂದರ್ಭದಲ್ಲಿ ರಷ್ಯಾದ ಮೇಲೆ ನ್ಯಾಟೋ ರಾಷ್ಟ್ರಗಳು ಏನೊಂದು ಸ್ಯಾಂಕ್ಷನ್ಗಳನ್ನು ಹಾಕಿದ್ವು, ಅತ್ಯಂತ ಕಡಿಮೆ, ಅಂದರೆ ಮಾರುಕಟ್ಟೆಗಿಂತ ಕಡಿಮೆ ಬೆಲೆಯಲ್ಲಿ ನಮಗೆ ರಷ್ಯಾ ಕಚ್ಚಾ ತೈಲವನ್ನು ಪೂರೈಸ್ತಕ್ಕಂಥ ಭರವಸೆಯನ್ನು ನೀಡಿತ್ತು. ನಾವು ಅದನ್ನು ತೆಗೆದುಕೊಂಡು ಶುದ್ಧ ವ್ಯಾಪಾರದ ದೃಷ್ಟಿಯಿಂದ ಅದನ್ನು ಸಂಸ್ಕರಿಸಿ ಅದೇ ಯುರೋಪಿಯನ್ ರಾಷ್ಟ್ರಗಳಿಗೆ ಆ ತೈಲವನ್ನು ರಫ್ತು ಮಾಡ್ತಾ ಇದ್ವಿ. ಆ ದೃಷ್ಟಿಕೋನದಲ್ಲಿ ಈಗ ಅಮೆರಿಕಾದ ತೆರಿಗೆ ನೀತಿಯ ಕಾರಣದಿಂದಾಗಿ, ಸ್ಯಾಂಕ್ಷನ್ಸ್ಗಳ ಕಾರಣದಿಂದಾಗಿ ಆ ಡೆಫಿಸಿಟ್ ಏನಿತ್ತು ಅದು ಕೂಡ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗ್ತಾ ಇದೆ. ಬಟ್ ಭಾರತ ಕೂಡ ಒಂದು ಹೊಸ ಮಾರುಕಟ್ಟೆಯನ್ನು ಹುಡುಕ್ತಾ ಇದೆ. ರಷ್ಯಾಕ್ಕೆ ಹಣ್ಣುಗಳಿಂದ ಹಿಡಿದು ಬೇರೆ ಬೇರೆ ಸಾಮಗ್ರಿಗಳ ಒಂದು ರಫ್ತಿಗೆ ಕೂಡ ಭಾರತ ಪ್ರಯತ್ನವನ್ನು ಪಡ್ತಾ ಇದೆ. ಅದಕ್ಕೆ ಸಂಬಂಧಪಟ್ಟಂತೆ ಕೂಡ ಆ ಟ್ರೇಡ್ ಡೆಫಿಸಿಟನ್ನು ಕಡಿಮೆ ಮಾಡುವ ದೃಷ್ಟಿಯಿಂದ ಕೂಡ ಇವತ್ತಿನ ದ್ವಿಪಕ್ಷೀಯ ಮಾತುಕತೆಯಲ್ಲಿ ಪ್ರಮುಖವಾಗಿ ಪ್ರಸ್ತಾಪವಾಗಲಿದೆ.
Yes, thank you Prashant ಮಾಹಿತಿಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.